ಬೆಳಿಗ್ಗೆನೆ ಯಾರು ಕಸ ಗುಡಿಸಿ ಮನೆ ಮುಂದೆ ಎಲ್ಲ ರಂಗೋಲಿ ಬಿಟ್ಟಿದಾರಲ್ಲ, ಇನ್ಯಾರು? ನನ್ನ ಸೊಸೆ ಸುಮ್ಮನೆ ಬಿಟ್ಟಿರ್ಬೇಕು. ಆ ಮೂದೇವಿ ಇಷ್ಟೊತ್ತಿಗೆ ಎದ್ದು ರಂಗೋಲಿಯಲ್ಲಿ ಎಲ್ಲಿ ಬಿಡುತ್ತೆ.
ಕಾಫಿ ಅಂತೂ ತುಂಬ ಚೆನ್ನಾಗಿದೆ ಕಣಮ್ಮ. ನಮ್ಮ ಕುಸುಮ ಇಷ್ಟು ಚೆನ್ನಾಗಿ ಕಾಫಿ ಮಾಡ್ತಾಳೆ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಅಣ್ಣ, ಮನೆ ಕೆಲಸ ಎಲ್ಲ ಕುಸುಮ ಅಚ್ಚುಕಟ್ಟಾಗಿ ಮಾಡ್ತಾಳೆ.
ಕಣಮ್ಮ, ಬೆಳಿಗ್ಗೆ ನೋಡಿದೆ ಮನೆ ಮುಂದೆ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾಳೆ.
ಹ್ಞೂ ಅಣ್ಣ, ಅವಳು ಯಾವ ಕೆಲಸನಾದ್ರೂ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಓ, ಇಲ್ಲಾಗ್ಲೇ ಕಾಫಿ ಕುಡಿತಾ ಇದ್ದೀರಾ?
ಹ್ಞೂ, ಕಾಫಿ ಕುಡಿತಾ ಇದೀವಿ ಬಾ, ನೀನು ಸಿ ಕಾಫಿ ಕುಡಿ ಬಾ, ನೀನು ಸ್ವಲ್ಪ ಕಾಫಿ ಕುಡಿ, ಗೊತ್ತಾಗುತ್ತೆ.
ಚೆನ್ನಾಗಿ ಮಾಡಿದ್ದಾಳ ಕಾಫಿ ನನ್ನ ಸೊಸೆ. ಸುಮಾ, ಸುಮಾ, ನನಗೂ ಕಾಫಿ ಕೊಡು. ನನ್ನ ಸೊಸೆ ಬೆಳಿಗ್ಗೆ ಬೇಗ ಎದ್ದು ರಂಗೋಲಿ ಬಿಟ್ಟಿದ್ದಾಳೆ ಮನೆ ಮುಂದೆ. ಎಷ್ಟು ಚೆನ್ನಾಗಿದೆ ರಂಗೋಲಿ. ಇನ್ನೂ ಇರ್ತಾರೆ ಕೆಲವರು, ಒಂಬತ್ತು ಗಂಟೆ ಎದ್ದೇಳೋದಿಲ್ಲ. ಅತ್ತೆ, ಇವಳೇನಾ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡಿರೋದು? ಅಯ್ಯೋ, ಈ ಸುಮ ಎಲ್ಗೋದ್ಲು? ಇನ್ನು ಮಲ್ಗೆ ಇದ್ದಾಳ?
ಏನೇ ಆಗ ನೋಡ್ತಾ ಇದ್ದು ಬಾಯಿ ತಕ್ಕೊಂಡು? ನೀನು ಸೊಸೆ ಮಾಡಿರೋ ಕಾಫಿ ಕುಡಿ, ಚೆನ್ನಾಗಿದೆ.
ಕೊಡು ಕಾಫಿನ. ತಗೊಳ್ಳಿ ಅತ್ತೆ ಕಾಫಿ. ತು ತು ತು, ಇದೇನಾದ್ರೂ ಕಾಫಿನಾ? ಹಿಂಗಿದೆ, ಇದಕ್ಕೆ ಯಾರಾದ್ರೂ ಕಾಫಿ ಅಂತಾರ?
ಏನಾಗಿದೆ ಕಾಫಿಗೆ? ತುಂಬ ಚೆನ್ನಾಗಿದೆ ಕಾಫಿ. ನೀನು ಮಾಡ್ತಿಲ್ಲ ಕಾಫಿ, ಆ ಕಾಫಿಗಿಂತ ಎಷ್ಟೋ ಚೆನ್ನಾಗಿದೆ.
ಇವತ್ತೆಲ್ಲ ಮಾಡಿರೋ ಕಾಫಿನ ಹೊಗಳ್ತಾ ಇದ್ದೀರಾ. ನಾನು ಎಷ್ಟು ವರ್ಷದಿಂದ ನಿಮಗೆ ಕಾಫಿ ಮಾಡ್ಕೊಡ್ತಾ ಇದ್ದೀನಿ, ಒಂದಿನ ಕಾಫಿ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿದೆ ಅಂತಾರೆ. ನೀನು ಯಾವಾದ್ರೂ ಈ ಥರ ಕಾಫಿ ಮಾಡಿದ್ಯಾ?
ಹಾ, ನಾನು ಯಾವತ್ತಾದ್ರೂ ಚೆನ್ನಾಗಿ ಮಾಡಿದ್ದೀನಿ ಕಾಫಿನ? ನಿಮ್ ಸೊಸೆನೇ ಚೆನ್ನಾಗಿ ಮಾಡೋದು.
ಹ್ಞೂ, ನನ್ನ ಸೊಸೆನೇ ಚೆನ್ನಾಗಿ ಮಾಡೋದು.
ಯಾಕಣ್ಣ ಬೆಳಿಗ್ಗೆ ಬೆಳಿಗ್ಗೆ ಅದಕ್ಕೆ ಜಗಳ ಆಡ್ತಾ ಇದೀಯಾ? ಸುಮ್ಮನೆ ಇರೋಣ.
ಅವಳು ಆಡೋದು ನೋಡಿ ಹಂಗಾಡ್ತಾಳೆ. ಚೆನ್ನಾಗಿರೋ ಕಾಫಿ ಚೆನ್ನಾಗಿದೆ ಅಂದರೆ ಹೊಟ್ಟೆ ಉರಿ ಅವಳಿಗೆ.
ಸರಿ ಸರಿ ಆಯ್ತು, ನಾನು ಅಡಿಗೆ ಮನೆಗೆ ಹೋಗ್ತೀನಿ, ತಿಂಡಿ ಮಾಡ್ಬೇಕು. ಏನ್ ತಿಂಡಿ ಮಾಡ್ಬೇಕು ಅಂತ ಹೇಳಿ ಅತ್ತೆ, ನಾನು ಮಾಡ್ತೀನಿ. ಸಾಕು, ನೀನೇನು ತಿಂಡಿ ಮಾಡ್ಬೇಡ, ತಿಂಡಿ ಮಾಡೋದು ನನಗೆ ಗೊತ್ತು. ಅತ್ತೆ ಅತ್ತೆ, ನನಗೂ ಕಾಫಿ ಕೊಡತ್ತೆ.
ನೋಡಲಿ, ಎಳೆ ಮಗ ಈಗ ಎದ್ದು ಬರ್ತೈತೆ. ಕಾಫಿ ಅಂತೆ ಕಾಫಿ. ಹಾರ್ಲಿಕ್ಸೋ ಬೋರ್ಮಿಟ ಕಲ್ಸ್ಕೊಡೋಗು ಮಗುಗೆ, ಪಾಪ ಬೆಳೆಯ ಮಗ ಕುಡೀಲಿ.
ನೀವೇನಾದ್ರೂ ಅನ್ಬೇಡಿ ಅವಳಿಗೆ, ಅವಳೆಲ್ಲ ಮರ್ತ್ಬಿಟ್ಟು ನಿದ್ದೆ ಮಾಡಿದಾಳೆ. ನಾಳೆಯಿಂದ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ತಾಳೆ.
ಹ್ಞೂ, ಮಾಡ್ತಾಳೆ ಮಾಡ್ತಾಳೆ. ನಾನು ಕಣ್ಣ ಅವಳು ಮಾಡೋದು.
ಬಾ ಸುಮ, ನಿನ್ಗೆ ಒಳಗಡೆ ಕಾಫಿ ಮಾಡ್ಕೊಡ್ತೀನಿ. ಬಾ, ಒಳಗಡೆ ಕಾಫಿ ಮಾಡ್ಕೊಡ್ತೀನಿ.
ಬಂದೆ ಅತ್ತೆ.
ಅಲ್ಲ ಸುಮ, ಇಷ್ಟೋ ತನಕ ಎದ್ದೇಳೋದು? ಆ ಕುಸುಮ ನೋಡು, ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡಿ ನಿಮ್ಮ ಮಾವ ಅವಳು ಹೊಗಳ್ತಾ ಇದ್ದಾರೆ.
ಬೆಳಿಗ್ಗೆ ಬೇಗ ಎದ್ದು ಏನು ಮಾಡ್ಬೇಕತ್ತೆ?
ಬೆಳಿಗ್ಗೆ ಬೇಗ ಎದ್ದು ಬಾಗ್ಲಲ್ಲೆಲ್ಲ ಕಸ ಗುಡ್ಸಿ ರಂಗೋಲಿ ಹಾಕಿ ಮನೆ ಕೆಲಸ ಎಲ್ಲ ಮಾಡಬೇಕು.
ಮದುವೆ ಆದ್ಮೇಲೆ ಮಾಡ್ತೀನಿ ಕಣತೆ.
ಈಗ ನಿಮ್ಮ ಮಾವ ಅವಳು ನೋಡಲಿ, ಸೊಸೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾಳೆ ಅಂತ ಹೆಂಗ್ ಹೊಗಳ್ತಾ ಇದ್ದಾರೆ.
ಹೊಗಳ್ಕೊಳ್ಳಿ ಬಿಡತ್ತೆ. ಮಾವ ಹೆಂಗಿದ್ರು ಒಪ್ಕೊಳ್ಳೋದು, ನನ್ನೇ ಮದುವೆ ಆಗೋದು. ಅವಳು ಏನೇ ಡ್ರಾಮಾ ಮಾಡಿದ್ರು ಮಾವ ಅವಳು ಒಪ್ಕೊಳಲ್ಲ.
ನಾಳೆಯಿಂದ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಬೇಕು.
ಹಾ, ಬೇಗ ಎದ್ದು ಮನೆ ಕೆಲಸ ಮಾಡ್ಬೇಕಾ? ಹೋಗತ್ತೆ, ಬೇಗ ಯಾರು ಎದ್ದೇಳ್ತಾರೆ?
ಹಂಗಂದ್ರೆ ಮನೆ ಕೆಲಸ ಮಾಡೋದೆಲ್ಲ ಕಲಿಬೇಕು. ಮನೆ ಕೆಲಸ ಎಲ್ಲ ಯಾರು ಮಾಡೋದು? ಮದ್ವೆ ಆದ್ಮೇಲೆ ಎಲ್ಲ ನೀನೇ ಮಾಡ್ಬೇಕು.
ನಾನು ಮದುವೆ ಆದ್ಮೇಲೆ ಯಾರ್ದಾದ್ರು ಮನೆ ಕೆಲಸದವ್ರನ್ನ ಇಟ್ಕೊಂಡ್ರೆ ಆಗುತ್ತೆ ಬಿಡತ್ತೆ. ಮನೆ ಕೆಲಸದವ್ರಂತೆ, ಮನೆ ಕೆಲಸದವ್ರು. ಮನೆ ಕೆಲಸ ಮಾಡಕ್ಕೆ ಮನೆ ಕೆಲಸದವ್ರನ್ನ ಇಟ್ಕೋಬೇಕಾ? ನಾಳೆಯಿಂದ ಬೇಗ ಎದ್ದು ನನ್ ಜೊತೆ ಸೇರ್ಕೊಂಡು ಮನೆ ಕೆಲಸ ಎಲ್ಲ ಮಾಡಬೇಕು. ಸರಿ ಆಯ್ತು ಬಿಡತ್ತೆ, ನಾಳೆಯಿಂದ ಅಲ್ವಾ, ಬೇಗ ಎದ್ದೇಳ್ತೀನಿ. ಆದರೆ ಇವತ್ತೊಂದು ದಿವಸ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಈಗ ಎದ್ದು ಮತ್ತೆ ಮಲ್ಕೋತೀಯ? ನಡಿ ತಿಂಡಿ ಮಾಡು, ತಿಂಡಿ ಮಾಡೋದು ಹೇಳ್ಕೊಡ್ತೀನಿ. ನಾಳೆಯಿಂದ ಮಾಡ್ತೀನಿ ಬಿಡತ್ತೆ ತಿಂಡಿನ. ಇಲ್ದೇ ಇದ್ರ ಕುಸುಮ ಇಲ್ದಿರ ನಾಟಕ ನಿಮ್ಮ ಮಾವನ ಮೆಚ್ಚಿಸ್ತಾಳೆ. ನಡಿ. ಸರಿ ಆಯ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತಿ, ತಿಂಡಿ ಮಾಡೋಣ. ಸ್ವಲ್ಪ ಹೊತ್ತು ಇಲ್ಲ ಏನೂ ಇಲ್ಲ, ನಡಿ ತೊಳ್ಕೊಂಬಂದು ತಿಂಡಿ ಮಾಡು, ತಿಂಡಿ ಮಾಡೋದು ಹೇಳ್ಕೊಡ್ತೀನಿ. ಸರಿ ತಡಿಯತ್ತೆ, ಮಕ ತೊಳ್ಕೊಂಡ್ ಬರ್ತೀನಿ.
ಸುಮಾ, ಏನ್ ಮಾಡ್ತಾ ಇದೀಯ ಅಡ್ಗೆ ಮನೇಲಿ?
ತಿಂಡಿ ಮಾಡೋದು ಹೇಳ್ಕೊಡ್ತಾರಂತೆ ಅತ್ತೆ, ತಿಂಡಿ ಮಾಡಕ್ ಬಂದಿದ್ದೀನಿ.
ಅಯ್ಯೋ ಸುಮಾ, ನೀನ್ ತಿಂಡಿ ಮಾಡಬೇಡ ಸುಮಾ. ರಾತ್ರಿಯಿಂದ ಬೇದಿ ಮಾಡಿ ಸತ್ತಿದಿನೋ ಬರ್ದಿನೋ ಅನ್ನಂಗೆ ಆಗಿದ್ದೀನಿ. ಇನ್ನೇನ್ ಮಾಡಿರೋ ತಿಂಡಿ ಬಿಟ್ಟು ಸೀದಾ ಕೈಲಾಸಕ್ಕೆ ಹೋಗ್ಬಿಡ್ತೀನಿ. ನಾನಂತೂ ತಿಂಡಿ ಬೇಡ ಕಣಪ್ಪ, ನಾನು ಬದುಕಿದ್ರೆ ಸಾಕು.
ನಾನೇನು ಅಷ್ಟೊಂದು ಕೆಟ್ಟದಾಗ ಮಾಡ್ತೀನಿ ತಿಂಡಿನ? ಹಾ, ನಾನು ತಿಂಡಿ ತಿಂದ್ರೆ ಸತ್ತೋಗ್ತೀಯ, ಹಿಂಗೆ ಮಾತಾಡ್ತೀಯಲ್ಲ. ನೀನು ತಿನ್ಲೇ ತಿಂಡಿ ತಿನ್ಲೇಬೇಕು ಕಣಪ್ಪ. ನಾನು ಇವತ್ತು ತಿಂಡಿ ಆಡೆ ಮಾಡ್ತೀನಿ, ನೀನು ತಿನ್ಲೇಬೇಕು. ಅದೇನಾಗುತ್ತೆ ನೋಡ್ತೀನಿ.
ಅಯ್ಯೋ ಹಂಗೆ ಹೇಳ್ಬೇಡ ಕಣವ ನೀನು. ನೀನ್ ತಿಂಡಿ ಮಾಡಿ ತಿಂದ್ಬಿಟ್ರೆ ನಾನು ಬದುಕಿರ್ತೀನವ. ಅವತ್ತೆ ಅವತ್ತು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೋದೆ, ಅದು ತಿಂದು ಮೂರು ದಿವಸ ಮೇಕೆದಿಲ್ಲ. ಅಯ್ಯೋ ನನ್ನ ಕತೆ ಯಾರಿಗೇನ.
ಅವತ್ತೆ ಅವತ್ತು ಏನೋ ಸ್ವಲ್ಪ ಬೇಕಾಯ್ತು ಹಂಗಂತ ತಿಂಡಿನೇ ತಿನ್ನೋದು ಬಿಟ್ಬಿಟ್ಟ. ನಾನು ತಿಂಡಿ ಮಾಡೇ ಮಾಡ್ತೀನಿ, ನೀನು ತಿನ್ಲೇಬೇಕು.
ಅವ್ವ ನೀನಾರ ಜಯ ಹೇಳವ್ವ, ಅವಳು ತಿಂದು ತಿಂದ್ಬಿಟ್ರೆ ನಾನು ಸತ್ತೋಯ್ತೀನಿ ಕಣವ. ರಾತ್ರಿಯಿಂದ ಒಂದೇ ಸ ಬೇದಿ ಆಯ್ತಾ ಇದೆ ಕಣವ. ಈಗೆಲ್ಲ ಸುಮಾರು ಆಗೈತಿ, ಈಗ ಮತ್ತೆ ತಿಂಡಿ ತಿಂದ್ಬಿಟ್ರೆ ನಾನು ಸತ್ತೋಯ್ತೀನಿ ಕಣವ್ವ.
ಸುಮ್ಮನಿರೋಣ, ನೀನೇನು ಹೆದರ್ಕೋಬೇಡ, ನಾನು ಇದಿಲ್ವಾ, ನಾನು ನೀಟಾಗಿ ಹೇಳ್ಕೊಡ್ತೀನಿ ಅವಳಿಗೆ, ಚೆನ್ನಾಗಿ ಮಾಡ್ತಾಳೆ.
ಅವ್ವ ನಿನಗೂ ನನ್ನ ಮೇಲೆ ಕರುಣೆ ಇಲ್ವೇನವ? ಸರಿ ಬಿಡವ್ವ, ನನಗೆ ಇವತ್ತು ತಿಂಡಿನೇ ಬೇಡ, ಉಪವಾಸನೇ ಇರ್ತೀನಿ. ನಾನು ತಿಂಡಿ ತಿನ್ನಲ್ಲೋ, ನಾನು ತಿಂಡಿ ತಿನ್ನಲ್ಲ, ನಂಗೆ ತಿಂಡಿ ಬೇಡ. ಅಯ್ಯೋ ಇವ್ರು ತಿಂಡಿ ಮಾಡಿ ನಾನು ಸಾಯ್ಸಾಕ್ತಾರೋ, ನಾನಿರಲ್ಲೋ, ನಾನು ನಮ್ಮ ಊರಿಗೆ ಹೊಂಟೋಯ್ತೀನಿ, ನಾನು ಊರಿಗೆ ಹೋಯ್ತೀನಿ, ನಾನು ನಮ್ಮ ಊರಿಗೆ ಹೋಯ್ತಿದ್ದೀನಿ. ಬರ್ತೀನಿ ಕಣವ್ವ ಜಯ, ನಾನು ನಮ್ಮ ಊರಿಗೆ ಹೋಯ್ತಾ ಇದ್ದೀನಿ.
ಅಯ್ಯೋ ನಿಂತ್ಕೊಳ್ಳೋಣ, ಹಂಗ ಹೋಗ್ಬೇಡ, ನಿಂತ್ಕೊಳ್ಳೋಣ.
ಅಯ್ಯೋ ಬೇಡ, ನಿಮ್ ತಿಂಡಿ ಬೇಡ, ನಿಮ್ ಸವಸ ಬೇಡ, ನಾನು ನಮ್ಮ ಊರಿಗೆ ಹೋಯ್ತೀನಿ, ನಾನು ನಮ್ಮ ಊರಿಗೆ ಹೋಯ್ತೀನಿ.
ತಿಂಡಿ ಮಾಡಕ್ಕೆ ಏನಾದ್ರು ಹೆಲ್ಪ್ ಮಾಡೋಣ ಅತ್ತೆ?
ಬೇಡ, ಯಾರು ಹೆಲ್ಪ್ ಮಾಡಬೇಡಿ, ನಾನೇ ತಿಂಡಿ ಮಾಡ್ತೀನಿ ಇವತ್ತು. ಇವತ್ತು ನಾನೇ ತಿಂಡಿ ಮಾಡಬೇಕು.
ಅಲ್ಲ ಸುಮಾ, ಸ್ವಲ್ಪ ಹೆಲ್ಪ್ ಏನಾದ್ರು ಮಾಡ್ತೀನಿ.
ಬೇಡ, ಯಾರು ಹೆಲ್ಪ್ ಮಾಡೋದು ಬೇಡ, ನಾನೇ ಮಾಡ್ತೀನಿ. ಸುಮಾ, ನಿನಗೆ ತಿಂಡಿ ಮಾಡಕ್ ಬರಲ್ಲ, ನಾನು ಕೊಡ್ತೀನಿ ಬರಮ್ಮ. ಅತ್ತೆ, ನನಗೆಲ್ಲ ಬರುತ್ತೆ ಅತ್ತೆ, ನಾನು ಮಾಡ್ತೀನಿ, ಸುಮ್ಮನೆ ಇರಿ.
ಇವತ್ತು ಊರಿಗೆ ಹೋಗ್ತೀನಣ್ಣ.
ನಾನು ಮಾಡಿದ ಮೇಲೆ ಹೇಳಿ ನೀವು ಹೆಂಗೆ ತಿಂಡಿ ಅಂತ.
ಯಾಕಮ್ಮ ಇಷ್ಟು ಜಲ್ದಿ ಊರಿಗೆ ನಿನ್ನ ಅಳಿಯ ನೆನ್ನೆನು ಬಂದಿದ್ಯಾ?
ಸರಿ ಅಣ್ಣ, ಆಯ್ತು, ಫೋನ್ ಮಾಡು, ಬರ್ತೀನಿ.
ಇರಮ್ಮ, ನಿನ್ನ ಅಳಿಯ ತಾನೆ, ಅಲ್ಲಿ ಗಂಟೆ ಇರಮ್ಮ.
ಮನೆ ಹತ್ರ ಯಾರನ್ನ ನೋಡೋರು? ಮನೆ ಹತ್ರ ಇರೋ ದನ ಕರನ್ನೆಲ್ಲ ಯಾರನ್ನ ನೋಡೋರು? ನನ್ ಗಂಡ ಕುಡ್ದು ಎಲ್ಲಿ ಬಿದ್ದಿರ್ತಾವ. ಅವ್ರ ಅಮ್ಮನ ನಾನು ಬಂದು ಸಿಟ್ಟಿಗೆ ಆ ದನ ಕರಿಗೂ ಹುಲ್ಲು ಹಾಕಿರಲ್ಲ, ನೀರು ಕುಡ್ಸಿರಲ್ಲ.